ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತ.
Hi hello welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಸಬ್ಸ್ಕ್ರೈಬ್ ಆಯ್ನಿ,
ಸೊ ಈಗ ಕೋಟೇಶ್ವರ ಪ್ಯಾಟಿಗೆ ಹೊರಟಿದ್ದ. ನಾಳೆ ನಾಗರ panchami.
ನಾಳೆಗೆ nagara panchami, ಅದಕ್ಕೆ ಪೂಜೆ ಐಟಮ್ ಎಲ್ಲ ಬೇಕಂದಳ, ಅದನ್ನ ತಕಪ್ಪ.
ಹ್ಞೂ
ನಾಳೆ ನಾನಿಲ್ಲ, ಅವಳೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಳೆ.
ನಾಳಿನ ವ್ಲಾ ಹಾಂ ಇವತ್ತಿಂದ ಅರ್ಧ ಪಾರ್ಟ್, ನಾಳಿಂದ ಅರ್ಧ ಪಾರ್ಟ್ ಬರುತ್ತೆ. ಸೊ
ಅದೇ ಬೇಕಪ್ಪ ಪೂಜೆ ಐಟಮ್ ಎಲ್ಲ ತಕಪ್ಪ. ನೀವು ಕೋಟ್ಸರ್ ಬದಿ ಹೋದಿತ್ತು, ಹಂಗೆ ಅವಳು ಮನೆ ಬೇರೆ ಹೊಯ್ಕಂಬ್ರ, ಹಂಗೆ ಹೊಯ್ ಬಪ್ಪುದು ಒಂದು ರೌಂಡ್.
ಹ್ಞೂ
ಬನ್ನಿ ಹಾಪಂಗ. ನಮ್ಮ ಮನೆ ರೋಡ್ ಹ್ಯಾಂಗೆ ಇಟ್ಟು ಬಿಟ್ಟ, ಆಚೆ ಈಚೆ ಹಾಡಿ ಮಧ್ಯೆ ರೋಡ್ ಹ್ಯಾಂಗೆ ಇಟ್ಟ.
ಹಾಂ ವೆದರ್ ಈಗ ಸಖತ್ ಇರತ್ ಮಳೆಗಾಲದ.
ಹ್ಮ್ ಹ್ಮ್ ಸ್ಟುಡಿಯೋದಾಗ ಒಂದು ಕೆಲಸ ಇತ್ತು, ಫ್ರೇಮ್ ಒಂದು ಕಾಮ್ದಿತ್ತ ಅನ್ಕೊಂಡು ಈಗ ಮನೆಗೆ ಹೊರಟಿದ್ದೆ. ಮನೆಗೆಲ್ಲ ಐಟಮ್ ತಗೊಂಡು ಲೇಟ್ ಆಯ್ತು, ಕತ್ಲೆ ಇದೆ.
ಕೋಟೇಶ್ವರ ಪ್ಯಾಟಿ.
ಫುಲ್ ಬಿಸ್ನೆಸ್ ಅಲ್ಲಿ.
ಹಾ ನಾಳೆಗೆ ಹಬ್ಬ ಅಲ್ಲ, ಸೊ ಇವತ್ತು ಫುಲ್ ಟ್ರಾಫಿಕ್ ಇತ್ತ. ಆಗ ಬಪ್ಪತ್ತಿಗಂತೂ ಮಸ್ತ್ ಇದ್ದಿತ್ತು, ಈಗ ಸ್ವಲ್ಪ ಕಡಿಮೆ ಆಯ್ತು. ಈಗ ಮನೆ ಬದಿಗೆ ಹೋತಾ ಇತ್ತು, ಮನೆಗೆ ಹೋಗಿ ಬತ್ತ ಐಟಮ್ ತಕಮ ಅನ್ಕೊಂಡ್. ಮೊಮ್ಮಗ ಬಂದೆ ಸೈ ಅಲ್ಲ, ಮೊಮ್ಮಗ ಬಂದೆ ಸೈ, ಅಜ್ಜಿ ಎನರ್ಜಿ ಕಾಣ.
ಏ
ಬಾದಾಮಿ ಚಾಕರೆ ಚಾಕರೆ ಗೊಂಬ ಶಾಲೆ ಗೊತ್ತಂಬ್ರ ಹೌದಾ?
ಕಮ
ನನ್ ಗೊಂಬಿ
ಬಾಲಾಡಿ ವಾತಾನ
ಬಾಲಡಿ ಹೋತ್ಯಾ? ನಿಮ್ಮ ಮಕ್ಕಳದು ಹೆಂಗೆ?
ಹಾಗೆ.
ಎಂತೆಲ್ಲ ಹೇಳಿಕೊಟ್ರ?
ನಾ ಮನೆ ಕಣದ ಅನ್ಕೊಂಡಿದ್ದೆ.
ಎಂತೆಲ್ಲ ಹೇಳಿಕೊಟ್ರೆ? ನೀ ಅಂಗನವಾಡಿ ಹೋಗ್ತಿದ್ದಿಲ್ಲ, ಅದಕ್ಕೆ ಚಾಕ್ಲೇಟ್. ನೀ ಎಂತೆಲ್ಲ ಎಂತೆಲ್ಲ ಹೇಳಿಕೊಟ್ರು?
ಈ ಗೌಚಾನಿ ಅಂತ ವಾರ್ತೆ.
ಎಂತ ಹೇಳಿಕೊಟ್ರೆ ಹೇಳು? ಎ ಬಿ ಸಿ ಡಿ ಕಡೆಗೆ
ಹಾ ಹಾ ಏ
ಇದು ಹಾಕಿದೆ. ಇದಕ್ಕೆ ಮತ್ತೆ ಎಂತ ಬೇಕಾ? ಈರುಳ್ಳಿ.
ಈರುಳ್ಳಿ ಟೊಮೆಟೊ ಹಾಕು ಕೊಚ್ಚ ಪ್ಲೀಸ್.
ಈರುಳ್ಳಿ ಟೊಮೆಟೊ ಅಲ್ಲ, ಇದು ಒಳ್ಳೆ ಇರುತ್ತೆ, ಒಳ್ಳೆ ಇರುತ್ತೆ.
ಹಾಂ ಕೊಚ್ಚು ಕೊಚ್ಚು ಬೇಡ ಹಾಕು, ನಂಗೆ ಹಾಕು.
ಈರುಳ್ಳಿ ಹಾಕಿದೆ,
ಟಿ ವಿ ರಿಮೋಟಲ್ಲಿ ಇತ್ತು, ಟೊಮೆಟೊ ಇತ್ತು
ಟೊಮೆಟೊ ಅಲ್ಲ ಈರುಳ್ಳಿ, ಈರುಳ್ಳಿ ಮಾತ್ರ. ಟೊಮೆಟೊ ಹಾಕಿರಿತ್ತಲ್ಲ ಚಪ್ಪಿ ಇದತ್ತು, ಚಪ್ಪಿ ಅಲ್ಲ ನೈಕತ್, ನೈಕತ್ ಈರುಳ್ಳಿ.
ಎಲ್ಲ ನೀನೇ ಹೇಳುದಾ? ಎಲ್ಲ ನೈಕ್ ಎಲ್ಲ ನೀನೇ.
ಟೊಮೆಟೊ ಹಾಕ್ರೆ ನೈಕತ್ತು, ಅದಕ್ಕೆ ಈರುಳ್ಳಿ ಮಾತ್ರ ಹಾಕ.
Johnny, Johnny, yes, Papa. Eating food no, Papa. Telling open up. Ha ha ha.
Very good, very good boy. ಕಡಿಕೆ
Twinkle, twinkle, hill.
Twinkle twinkle little star.
Twinkle, little star.
Hmm
How we wanna party was.
Hmm
Happy birthday with hi.
ಎಲ್ಲಿಂದ ಎಲ್ಲಿಗೆ In the sky.
In the sky.
ಹಾ, A B C D.
A B C D E F G H I J K L M P Q.
hmm hmm ಅದು ಅಷ್ಟೇಯಾ? One two three.
One two three four five six seven eight nine ten.
Hmm Very good boy. ನಮ್ಮಗು ಜಾಣ ಅಲ್ಲ. ನಾಳೆಗೂ ಶಾಲೆಗೆ ಹೋಗ್ತೀಯ ನೀನಾ?
Mama.
ಅಂಗನವಾಡಿಗೆ ಹೋಗ್ತೀಯ ನಾಳೆಗೆ? ಅತ್ತು ನಾಳೆ ರಜೆಯಾ ಹಬ್ಬಕ್ಕೆ? ಅತ್ತು ನಾಳೆ ಹಬ್ಬಕ್ಕೆ ರಜೆಯಾ? ಹಾ, ಈಗ ಕಾಣ ಅತ್ತು. ಬಾಯ್ ಬಾಯ್.
Bye.
ಮನೆಯಿಂದ ಹೊರಡ್ತೀಗ ಪೂಜಾ ಐಟಮ್ ತಕೊಂಡ್ ಅಂಗಡಿ ಬಂದಿತ್ತ ತನು
ಮನೆ ಹತ್ರ ಅಂಗಡಿ ಬಂತ ತನೋಕು ಐಟಮ್ ಕೊಡ್ಸಿರೋ ತಕಣಿಕೆ ಐತ. ಮಳೆಯಿಂದ ಅಲ್ಲಿ ಬೇಡ ಅನ್ಕಂತ ಈಗ ಮನೆ ಹತ್ರ ಒಂದು ಅಂಗಡಿ ಇತ್ತಲ್ಲ ತಕೊಂಬಂತ, ಅಲ್ಲೇ ಇತ್ತೆಲ್ಲ ಹೂಗೆಲ್ಲ ಇತ್ತು.
ಅಲ್ಲೇ ತಕೊಂಡಿತ್ತವ್ರ.
ಆಯ್ತಾ? ಎಂತೆಲ್ಲ ತಗೊಂಡೆ?
ಈಗ ಬೊಂಡ ಮತ್ತೆ ಬಾಳೆಹಣ್ಣು ಬೇಕು.
ಬಾಳೆಹಣ್ಣು ಬೆಳಿಗ್ಗೆ ಪಪ್ನ ತಪ್ಪು ಕೇಳ್ದೆ.
ಬೊಂಡ ಬೇಕು, ಬೊಂಡ ಸಿಕ್ಕತ್ತಾ?
ಬೊಂಡ ಮತ್ತೆ ಬಾಳೆಹಣ್ಣು ಪೆಂಡಿಂಗ್ ಆಯ್ತು. ಅಲ್ಲಿ ಹಾಪು ರೋಡ ಕಾಣಿಕೆ ಇತ್ತ ಇಲ್ಲ ಕಾಣ್.
ತನು ಹಾಕುವ ಐಟಮ್ ಎಲ್ಲ ಇತ್ತು, ಹೂವು ಇದೆಲ್ಲ ಅಲ್ಲಿ ಬೇರೆ ಎಲ್ಲ ಇತ್ತು. ಈಗ ಬೊಂಡ ಮತ್ತೆ ಬಾಳೆಹಣ್ಣು
ಬಾಳೆಹಣ್ಣು ಆಯ್ತು. ಅಲ್ಲಿ ಹಾಪ ರೋಡ ಕಾಣಿಕೆ ನಿಲ್ಸಿ ಅಲ್ಲಿ ತಕೊಂಡ ಪಾಪ.
ಬೊಂಡ ತಕೊಂಬಂತೀಗ ಈ ಅಂಗಡಿಗೆ ಬೊಂಡ. Hi, welcome back. Next day ಈ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೆ. ಇವತ್ತು nagara panchami ಹಬ್ಬ. ಸೊ ಮೊದಲಿಗೆ ಎಲ್ರಿಗೂ nagara panchami ಹಬ್ಬದ ಶುಭಾಶಯಗಳು. ಇವತ್ತು ನಾಗರ ಬನಕ್ ತನು ಹಾಕೋಕೆ ಸೊ ನಾನು ಮತ್ತು ಮಾಯಿ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಹೊರಟಿತ್ತು. ಭಟ್ರು ಬಂದಿರಂತ, ಪೂಜಾ ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿತ್ತು. ಈಗ ಹೊಯ್ಕೀಗ ಸ್ನಾನ ಎಲ್ಲ ಮಾಡಿ ರೆಡಿ ಆಯಿತು. ಈ ವರ್ಷ ನಾನು ಗಂಡನ ಮನೆ ಹತ್ರ ಇಪ್ಪು ನಾಗರ ಬನಕ್ಕೆ ತನು ಹಾಕುವ ನಳಿ ಅನ್ಕೊಂಡಿದ್ದೆ. ಸೊ ಹೊರಟಿತ್ತು ನಾನು ಮತ್ತು ಮಾಯಿ. ಹೆಚ್ಚು ದೂರ ಹೋಯ್ಕರಿಲ್ಲ, ಇಲ್ಲೇ ಮನೆ ಹತ್ರ ಕೆಳಗೆ, ಗೆದ್ದಿ ಹತ್ರ ಕೆಳಗೆ. ಸೊ ಪ್ಲೇಸು ಎಲ್ಲ ಒಳ್ಳೆ ಇತ್ತು, ಪ್ಲೇಸು ಎಲ್ಲ ತೋರಿಸ್ದೆ, ಪೂಜೆನೂ ಹೆಂಗೆಲ್ಲ ಮಾಡ್ತಾರಂತ ತೋರಿಸ್ದೆ. ಬನ್ನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಕಾಣಿ. ಬನ್ನಿ ಹಬ್ಬ. ಪೂಜಾ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡಿದೆ, ಎಲ್ಲ ಇತ್ತು, ಎಲ್ಲ ಹರಿವಣಕ್ಕೆ ಹಾಕಿ ರೆಡಿ ಮಾಡ್ಕೊಂಡಿದೆ. ಹೋಗ್ತಾ ಇತ್ತು ಹಾಕೋಕೆ ಎಲ್ಲ ಹಿಡ್ಕೊಂಡು ಹಿಡ್ಕೊಂಡಿದ್ದೆ, ಹಾಲು ಇಟ್ಕೊಂಡಿದ್ದೆ. ಇದೇ ಗೆದ್ದಿ, ಗೆದ್ದಿ ಎಲ್ಲ ನಟ್ಟಿ ಆಯ್ತು. ಪ್ಲೇಸ್ ಎಲ್ಲ ಹೆಂಗಿತ್ತು ಕಾಣ್, ವೀವಲ್ಲ ಸಖತ್ತಿತ್ತು. ಇಲ್ಲೇ ಆಚೆಗೆ ಬನ ಎಲ್ಲ ಬರ್ತಾ ಇದ್ರು.
ಅಲ್ಲ, ಇದು ನೆಗ್ಬಿಚ್ಚ ಅಡಿ ಮಂಚಪ್ಪ ನೆಗ್ದ್ರೆ ಇಲ್ಲ ಅಲ್ಲ, ಅದು ಎಲ್ಲ ಒಟ್ಟು ಅದು ಬೀಳ್ ಮೇಲಿತ್ತು, ಬೀಳುದಿಲ್ಲ ಬೀಳುದಿಲ್ಲ, ಇಲ್ಲ ಇಲ್ಲ ಬೀಳುದಿಲ್ಲ, ಅದು ಬೀಳ್ ಮೇಲಿತ್ತು.
But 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 but.
ಯಾರದ್ದು?
ತನು ಎಲ್ಲ ಹಾಕಿ ಬಂತು ನಾನು ಮತ್ತು ಮಾಯ ಹೋಗಿ ಪೂಜೆ ಎಲ್ಲ ಕೊಟ್ಟು ಬಂತು ನಾಗದೇವರಿಗೆ. ಈಗಷ್ಟೇ ಮುಗೀತು, ಜಸ್ಟ್ ಮನೆಗೆ ಬಂತು.
ಇವತ್ತು ಹಬ್ಬ ಅಲ್ಲ, ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ವೆಜ್ ಟೊಮೆಟೊ ಸಾರು, ವೈಟ್ ರೈಸ್, ಹಪ್ಪಳ, ಸಂಡಿಗೆ, ಚಟ್ನಿ. ಸೊ ಊಟ ಮಾಡ್ಕೀಗ.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.